ವೀಕ್ಷಕರೇ ನಮಸ್ಕಾರ, ET Kannada YouTube ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ವಗರ್ನ, ನನ್ನ ಜೊತೆ ಇದ್ದಾರೆ ಆರ್ಥಿಕ ತಜ್ಞರಾದ ಅಮರನಾಥ್ ಶಿವಶಂಕರ್ ಸರ್ ಅವರು. ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಗಲ್ ಸ್ಟಾಕ್ ಮತ್ತು ಇಟಿಎಫ್ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಯಾರಾದ್ರೂ ಶೇರ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದಾಗ ಆಗ ಅವರಿಗೆ ಕಾಡುವ ಪ್ರಮುಖ ಪ್ರಶ್ನೆ ಏನಂದ್ರೆ, ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಈ ಒಂದು ಪ್ರಶ್ನೆ ಎಲ್ರಿಗೂ ಕಾಡುತ್ತೆ, ನನ್ನನ್ನು ಸೇರಿ ಎಲ್ರಿಗೂ ಕಾಡಿರುತ್ತೆ. ಅದಕ್ಕೋಸ್ಕರ ಒಂದ್ ಕಡೆ ಯಾವುದೋ ಒಂದು ಕಂಪನಿಯ ಶೇರ್ ಕೊಂಡು ರಾತ್ರಿ ರಾತ್ರಿ ಲಾಭ ಮಾಡ್ಬೇಕು ಅಂತೇಳಿ ಬಹಳಷ್ಟು ಆಸೆ ಇರುತ್ತೆ. ಇದ್ರ ಜೊತೆ ಯಾವ ಕಂಪನಿಯಲ್ಲಿ ಶೇರ್ ಹಾಕಿದ್ರೆ ಮುಳುಗ್ ಬಿಡುತ್ತೆ ಅನ್ನೋ ಭಯ ಕೂಡ ಇರುತ್ತೆ, ರಿಸ್ಕ್ ಇರುತ್ತೆ. ಹಾಗಾದ್ರೆ ಇನ್ವೆಸ್ಟರ್ಸ್ಗೆ ಯಾವುದು ಸೇಫ್, ಎಲ್ಲಿ ಇನ್ವೆಸ್ಟ್ ಮಾಡಬೇಕು? ಈ ವಿಷಯದಲ್ಲಿ ಸಿಂಗಲ್ ಸ್ಟಾಕ್ ಮತ್ತು ಇಟಿಎಫ್ ನಲ್ಲಿ ಯಾವುದು ಬೆಸ್ಟ್ ಅಂತ ಬರುತ್ತೆ, ಹೊಸಬರಿಗೆ ಯಾವುದು ಹೆಚ್ಚು ಸೇಫ್ ಅಂತ ಬರುತ್ತೆ? ವಾರನ್ ಬಫೆಟ್ ಅಂತ ದಿಗ್ಗಜರು ಕೂಡ ಸಾಮಾನ್ಯ ಜನರಿಗೆ ಇಟಿಎಫ್ ಅನ್ನೇ ಯಾಕೆ ರೆಕಮೆಂಡ್ ಮಾಡ್ತಾರೆ? ಮಾರ್ಕೆಟ್ ಬಿದ್ದಾಗ ಯಾರು ಸೇಫ್ ಎಂಬ ಪ್ರಶ್ನೆಗಳು ಬಹಳಷ್ಟು ಇದಾವೆ. ಅದಕ್ಕೆಲ್ಲ ಈ ಸಂದರ್ಶನದಲ್ಲಿ ಉತ್ತರ ಕಂಡ್ಕೊಳ್ತಾ ಹೋಗೋಣ. ಬನ್ನಿ, ಅಮರನಾಥ್ ಶಿವಶಂಕರ್ ಸರ್ ಅವ್ರನ್ನ ಮಾತಾಡಿಸ್ತಾ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕಂಡ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ ಸರ್?
ಸರ್ ಧನ್ಯವಾದಗಳು, ಚೆನ್ನಾಗಿದ್ದೀನಿ. ನೀವು ಆರಾಮಿದ್ದೀರಾ?
ಹಾ ಸರ್, ಆರಾಮ್ ಸರ್. ಅದೇ ಈಗ ಸಿಂಗಲ್ ಸ್ಟಾಕು ಮತ್ತೆ ಇಟಿಎಫ್ ಬಗ್ಗೆ ಮಾತಾಡ್ಬೇಕಂತ ಅನ್ಕೊಂಡಿದ್ವಿ. ಈಗ ಸಿಂಪಲ್ ಆಗಿ ಸಿಂಗಲ್ ಸ್ಟಾಕ್ ಮತ್ತು ಇಟಿಎಫ್ ನಡುವಿನ ಪ್ರಮುಖ ವ್ಯತ್ಯಾಸ ಏನು ಅಂತ ಹೇಳ್ಬೋದಾ?
ಖಂಡಿತ ಸರ್. ಈಗ ಸಿಂಗಲ್ ಸ್ಟಾಕ್ ಅಂದ್ರೆ ನಮಗೆ ತಿಳಿದಂಗೆ ಅದು ಒಂದು ಕಂಪನಿ ಇರುತ್ತೆ. ಆ ಒಂದು ಕಂಪನಿನ ನಾವು ಶೇರ್ ಮಾರ್ಕೆಟ್ ನಲ್ಲಿ ಕೊಂಡ್ಕೊಳ್ತೀವಿ, ಮಾರ್ತೀವಿ, ಈ ತರ ವಹಿವಾಟು ನಡೆಸ್ತೀವಿ. ಇಟಿಎಫ್ ಅಂದ್ರೆ ಮ್ಯೂಚುವಲ್ ಫಂಡ್ ರೀತಿಯಲ್ಲೇ ಇರುತ್ತೆ. ಅದು ಒಂದಷ್ಟು ಸ್ಟಾಕ್ಗಳ ಬುಟ್ಟಿ ಆಗಿರುತ್ತೆ. ಅದು ಹಣ್ಣಿನ ಬುಟ್ಟಿ ಅಂತ ಅನ್ಕೋಬಹುದು ನಾವು. ಈಗ ಒಂದು ಹಣ್ಣಿನ ಬುಟ್ಟಿಲಿ ಬಾಳೆಹಣ್ಣು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಕಲ್ಲಂಗಡಿ ಇರ್ಬೋದು, ಈ ತರ ಬೇರೆ ಬೇರೆ ಹಣ್ಣುಗಳಿದ್ದಂಗೆ ಒಂದು ಇಟಿಎಫ್ ನಲ್ಲಾಗ್ಲಿ ಒಂದು ಮ್ಯೂಚುವಲ್ ಫಂಡ್ ನಲ್ಲಾಗ್ಲಿ ಒಂದು 5, 10, 20 ಸ್ಟಾಕ್ಗಳ ಬುಟ್ಟಿ ಆಗಿರುತ್ತೆ ಅದು. ಅದು ತಗೊಳ್ಳೋದ್ರಿಂದ ನಮಗೆ ಡೈವರ್ಸಿಫಿಕೇಶನ್ ಸಿಗುತ್ತೆ. ಮತ್ತೆ ಇಟಿಎಫ್ ನ ಯಾವ್ದೋ ಈಗ ಫಂಡ್ ಮ್ಯಾನೇಜರ್ ನಿಭಾಯಿಸ್ತಿದ್ರೆ, ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಕಂಪನಿ ನಿಭಾಯಿಸ್ತಾ ಇತ್ತು ಅಂದ್ರೆ, ಆಗ ನಮಗೆ ಅದರದ್ದು ಸೇಫ್ಟಿ ಕೂಡ ಹೆಚ್ಚಿಗೆ ಇರುತ್ತೆ ಇಂಡಿವಿಜುವಲ್ ಸ್ಟಾಕ್ಸ್ ಬದಲು. ಅದನ್ನ ಹೋಗ್ತಾ ಮಾತಾಡ್ತಾಣ ಸರ್.
ಸರ್, ಇದು ಹಣ್ಣಿನ ಬುಟ್ಟಿ ಅಂತ ಹೇಳಿದ್ರಿ, ಇದ್ರ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ ಇದ್ರ ಬಗ್ಗೆ?
ಸರ್ ಖಂಡಿತ. ಈಗೇನಾಗುತ್ತೆ, ಒಂದು ಇಟಿಎಫ್ ನ ಇವಾಗ ಒಂದು ಕಾನ್ಸೆಪ್ಟ್ ಆಧಾರದ ಮೇಲೆ ಒಂದು ಇಟಿಎಫ್ ನ ಕ್ರಿಯೇಟ್ ಮಾಡಿರ್ತಾರೆ. ಅದು ಸಾಕಷ್ಟು ಇಂಡೆಕ್ಸ್ ಓರಿಯೆಂಟೆಡ್ ಇಟಿಎಫ್ ಗಳಿರುತ್ತೆ. ಉದಾಹರಣೆಗೆ ನಿಫ್ಟಿ ಬ್ಯಾಂಕ್ ಇಟಿಎಫ್ ಅಂತ ಅನ್ಕೊಂಡ್ರೆ, ಈಗ ನಿಫ್ಟಿ ಬ್ಯಾಂಕ್ ಅನ್ನೋದು ಒಂದು ಇಂಡೆಕ್ಸ್ ಏನಿದೆಯಲ್ಲ, ಅದು NSE ಕಡೆಯಿಂದ ಮಾಡಿರೋ ಇಂಡೆಕ್ಸ್. ಅದನ್ನ ಮಿಮಿಕ್ ಮಾಡುತ್ತೆ, ಅಂದ್ರೆ ಅದಕ್ಕೆ ರೆಪ್ಲಿಕಾ ತರ ಇಟಿಎಫ್ ಕೂಡ ಕೆಲಸ ಮಾಡುತ್ತೆ. ಈಗ ಯಾವ್ದಾದ್ರು ನಿಫ್ಟಿ ಬ್ಯಾಂಕ್ ನಲ್ಲಿ ಉದಾಹರಣೆಗೆ HDFC ಬ್ಯಾಂಕಿನ ಪಾಲು 15% ಇದ್ದು ICICI ಬ್ಯಾಂಕಿನ ಪಾಲು 20% ಇದ್ರೆ, ಉದಾಹರಣೆಗೆ ಅಷ್ಟೇ ಹೇಳ್ತಿರೋದು ನಾನು, ಎಕ್ಸಾಕ್ಟ್ ಕಾಂಪೊನೆಂಟ್ ಸ್ಪ್ಲಿಟ್ ಏನಿದೆ ಅಂತ ನನಗೂ ಈಗ ಸದ್ಯಕ್ಕೆ ತಿಳಿದಿಲ್ಲ. ಈಗ HDFC ಬ್ಯಾಂಕಿನ 15%, ICICI ಬ್ಯಾಂಕಿನ 20% ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ನಲ್ಲಿ ಇತ್ತು ಅಂದ್ರೆ, ನಿಫ್ಟಿ ಬ್ಯಾಂಕ್ ETF ಏನ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಯಾವುದೇ ಕಂಪನಿ ಆಗ್ಲಿ, ಅದನ್ನ HDFC mutual fund ಕಡೆಯಿಂದ ಮಾಡಿರ್ಬೋದು, ICICI ಅವ್ರು ಮಾಡಿರ್ಬೋದು, SBI ಮಾಡಿರ್ಬೋದು, ಯಾವುದೇ ಸಂಸ್ಥೆ ಮಾಡಿರ್ಬೋದು. ಈ ETF ಕೂಡ ಆಕ್ಚುಲ್ ಇಂಡೆಕ್ಸ್ ಏನಿರುತ್ತೋ ಅದನ್ನೇ ಮಿಮಿಕ್ ಮಾಡುತ್ತೆ. ಅಂದ್ರೆ ಅದೇ ರೀತಿಯಲ್ಲಿ ಇದರಲ್ಲೂ ಪರ್ಸೆಂಟೇಜ್ ಡಿವಿಷನ್ ಇರುತ್ತೆ. ಹಾಗಾಗಿ ಯಾವುದೇ ಇಂಡೆಕ್ಸ್ ನಲ್ಲಿ ಒಂದು ಇಂಡೆಕ್ಸ್ ಕ್ರಿಯೇಟ್ ಆಗಿದ್ರೆ, ನಿಫ್ಟಿ ಕಡೆಯಿಂದಾಗ್ಲಿ ಅಥವಾ ಸೆನ್ಸೆಕ್ಸ್ ನಲ್ಲಿ ಇಂಡೆಕ್ಸ್ ಕ್ರಿಯೇಟ್ ಆಗಿದ್ರೆ, ಅದು ಹೇಗೆ ಅದರಲ್ಲಿ ಸ್ಪ್ಲಿಟ್ ಆಗಿರುತ್ತೋ, ವಿವಿಧ ಕಂಪನಿಗಳ ಶೇರ್ ಏನಿರುತ್ತೋ, ಪರ್ಸೆಂಟೇಜ್ ಏನಿರುತ್ತೋ, ಅದೇ ರೀತಿ ETF ನಲ್ಲಿ ಕೂಡ ಇರುತ್ತೆ.
ಈಗ ಸರ್, ಈಗ ಶೇರ್ ಮಾರ್ಕೆಟ್ಗೆ ಹೊಸದಾಗಿ ಬರೋರ್ಗೆ ಹಣವನ್ನ ಕಳೆದುಕೊಳ್ಳೋ ಭಯ ಮತ್ತೆ ರಿಸ್ಕ್ ಎರಡೂ ಇರುತ್ತೆ. ಹಾಗಾಗಿ ರಿಸ್ಕ್ ವಿಚಾರದಲ್ಲಿ ಯಾವುದು ಹೆಚ್ಚು ಸುರಕ್ಷಿತ? ಒಂದೇ ಕಂಪನಿ ಮೇಲೆ ಹೂಡಿಕೆ ಮಾಡೋದು ಬೆಟ್ರಾ ಅಥವಾ ಇಟಿಎಫ್ ಮೂಲಕ ಹೋಗೋದು ಬೆಟ್ರಾ?
ಸರ್, 100ಕ್ಕೆ 100ರಷ್ಟು ETF ಮೂಲಕ ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಹೋಗೋದೇ ಸುರಕ್ಷಿತ ಜನಕ್ಕೆ. ಯಾಕಂದ್ರೆ ಇಂಡಿವಿಜುವಲ್ ಕಂಪನಿ ಅಂತ ತಗೊಂಡಾಗ ಆ ಕಂಪನಿಯ ಕಂಪ್ಲೀಟ್ ಅನಾಲಿಸಿಸ್ ನಮಗ್ ಮಾಡಕ್ ಬಂದು ಅದ್ರಲ್ಲಿ ನಿಜವಾಗ್ಲೂ ಅಪ್ಸೈಡ್ ಪೊಟೆನ್ಷಿಯಲ್ ತುಂಬಾ ಇದೆ ಅಂತ ನಮ್ಗೆ ಅನ್ಸಿದ್ರೆ ಅವಾಗ ಇಂಡಿವಿಜುವಲ್ ಸ್ಟಾಕ್ ತಗೋಬೇಕಾಗತ್ತೆ. ಅದೇ ETF ಏನಾಗುತ್ತೆ, ಈಗ NSE ಕಡೆಯಿಂದಾಗ್ಲಿ BSE ಕಡೆಯಿಂದಾಗ್ಲಿ ಸಾಕಷ್ಟು ರಿಸರ್ಚ್ ಮಾಡಿ ಸಾಕಷ್ಟು ಪರಿಣತಿ ಹೊಂದಿರೋ ಜನರು ಕೂತ್ಕೊಂಡು ಒಂದು ಇಂಡೆಕ್ಸ್ ಕಾಂಪೊನೆಂಟ್ಸ್ ನ ಡಿಸೈಡ್ ಮಾಡ್ತಾರೆ. ಅದನ್ನ ಆಮೇಲೆ ಲೈವ್ ಆಗಿ ಮಾರ್ಕೆಟ್ ಬಿಡ್ತಾರೆ. ಸೊ ಹಾಗಾಗಿ ಅವ್ರು ಏನೋ ಒಳ್ಳೆ ರಿಸರ್ಚ್ ಮಾಡಿರ್ತಾರಲ್ಲ, ಅದೆಲ್ಲಾದ್ರದ್ದು ಬೆನಿಫಿಟ್ ನಮಗೆ ETF investing ನಲ್ಲಿ ಡೈರೆಕ್ಟ್ ಆಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೊಸದಾಗಿ ಶುರು ಮಾಡೋರು, ಮಾರ್ಕೆಟ್ ಅರ್ಥ ಆಗದೆ ಇರೋರು ಇನ್ನುವೆ, ಅಥವಾ ಬೇರೆ ಯಾವ್ದೋ ಫೀಲ್ಡ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ, ತುಂಬಾ ಸಮಯ ಕೊಡಕ್ ಆಗಲ್ಲ ಈ ಲರ್ನಿಂಗ್ಗೋಸ್ಕರ ಅಂತಿರೋರು ಕಡ್ಡಾಯವಾಗಿ ETF ಮೂಲಕ ಹೂಡಿಕೆ ಮಾಡ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಮೂಲಕನೂ ಹೂಡಿಕೆ ಮಾಡ್ಬೋದು. ಡೈರೆಕ್ಟ್ ಸ್ಟಾಕ್ ಇನ್ವೆಸ್ಟಿಂಗ್ ಬಹಳ ರಿಸ್ಕಿ ಇರುತ್ತೆ. ಅದನ್ನ ಎತ್ಕೊಳ್ತಾನೆ ಶುರು ಮಾಡಕ್ ಬದಲು ETF ಹೂಡಿಕೆ ಶುರು ಮಾಡಿ ETF ಗಳನ್ನ ಅರ್ಥ ಮಾಡ್ಕೊಂಡು ಆಮೇಲೆ ಒಂದ್ ಸ್ವಲ್ಪ ಕೈ ಚಳಕ ಬಂದಾಗ ಡೈರೆಕ್ಟ್ ಈಕ್ವಿಟಿ ಬೇಕಂದ್ರೆ ತಗೊಳಕ್ ಹೋಗ್ಬೋದು ಜನ ಅಂತ ನನ್ಗನ್ಸುತ್ತೆ.
ಸರ್, ಈಗ ಇನ್ನೊಂದು ಟರ್ಮ್ ಇದೆ, ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್ ಅಂತ. ಇದು ಇಟಿಎಫ್ ನಲ್ಲಿ ಆಟೋಮೆಟಿಕ್ ಆಗಿ ಆಗುತ್ತಾ ಅಥವಾ ಸಿಂಗಲ್ ಸ್ಟಾಕ್ ತಗೊಂಡ್ರೆ ನಾವು ಬೇರೆ ಬೇರೆ ಕಡೆ ಹಾಕ್ಬೇಕಾ ಅಂತ?
ಸರ್, ನೀವು ಚೆನ್ನಾಗಿ ಹೇಳಿದ್ರಿ. ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್ ETF ನಲ್ಲಿ ಆಟೋಮೆಟಿಕ್ ಆಗಿ ಆಗುತ್ತೆ. ಆದ್ರೆ ಅದು ಸೆಕ್ಟರ್ ಓರಿಯೆಂಟೆಡ್ ETF ಅಥವಾ ಅದು ಸೆಗ್ಮೆಂಟ್ ಓರಿಯೆಂಟೆಡ್ ETF ಅಂತ ನಾವು ನೋಡ್ಬೇಕಾಗತ್ತೆ. ಉದಾಹರಣೆಗೆ ಈಗ ನಿಫ್ಟಿ ಬ್ಯಾಂಕ್ ಉದಾಹರಣೆ ತಗೊಂಡ್ರೆ ಅಥವಾ ನಿಫ್ಟಿ FMCG ಅಥವಾ ನಿಫ್ಟಿ ಕನ್ಸಂಪ್ಷನ್ ಉದಾಹರಣೆ ತಗೊಂಡ್ರೆ, ಅದ್ರಲ್ಲಿ ಮಾಡಿರೋ ETF ಏನಿರುತ್ತೆ, ನಿಫ್ಟಿ ಬ್ಯಾಂಕ್ ETF ನಲ್ಲಿ ಬರೀ ಬ್ಯಾಂಕ್ ಕಾಂಪೊನೆಂಟ್ಸ್ ಇರುತ್ತೆ, ನಿಫ್ಟಿ ಕನ್ಸಂಪ್ಷನ್ ಅಲ್ಲಿ ಬರೀ ಕನ್ಸಂಪ್ಷನ್ ಓರಿಯೆಂಟೆಡ್ ಸ್ಟಾಕ್ಗಳಿರುತ್ತೆ, ನಿಫ್ಟಿ IT ನಲ್ಲಿ ಬರೀ IT ಕಂಪನಿಗಳಿರುತ್ತೆ. ಸೊ ಅದರಲ್ಲೂ ಮತ್ತೆ ಸೆಗ್ಮೆಂಟ್ ಓರಿಯೆಂಟೆಡ್ ಹೋದ್ರೆ ನಾವು ಅದನ್ನ ತುಂಬಾ ಡೈವರ್ಸಿಫೈ ಮಾಡ್ಕೊಳಕ್ ಆಗಲ್ಲ. ಈಗ ನಿಫ್ಟಿ IT ನಲ್ಲಿ ತಗೊಂಡ್ರೆ ನಾವು ETF ನ, ನಮ್ಮ ಒಟ್ಟಾರೆ ಪೋರ್ಟ್ಫೋಲಿಯೋಲಿ IT ಯ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ, ಯಾಕೆಂದ್ರೆ ನಿಫ್ಟಿ IT ನ ಎಂಡೋರ್ಸ್ ಮಾಡ್ಕೊಂಡಿದೀವಿ ನಾವು ಅಂತ. ಸೊ ಹಾಗಾಗಿ ಡೈವರ್ಸಿಫೈ ಮಾಡ್ಬೇಕಂದ್ರೆ ಈಗ ನಿಫ್ಟಿ 50 ETF ತಗೋಬಹುದು ಅಥವಾ ನಿಫ್ಟಿ ನೆಕ್ಸ್ಟ್ 50 ETF ತಗೋಬಹುದು. ಸ್ವಲ್ಪ ರಿಸ್ಕ್ ತಗೊಳ್ತೀನಿ ಅನ್ನೋರು ನಿಫ್ಟಿ ಮಿಡ್ ಕ್ಯಾಪ್ 100 ETF ತಗೋಬಹುದು ಅಥವಾ ನಿಫ್ಟಿ ಸ್ಮಾಲ್ ಕ್ಯಾಪ್ 150 ETF ತಗೋಬಹುದು. ಈ ರೀತಿ ಬೇರೆ ಬೇರೆ ಆಪ್ಷನ್ಸ್ ಇದೆ. ಆಕ್ಚುಯಲ್ ಡೈವರ್ಸಿಫಿಕೇಶನ್ ಮಾಡ್ಕೋಬೇಕು ಅಂದ್ರೆ ನಿಫ್ಟಿ 50 ಅಥವಾ ಸೆನ್ಸೆಕ್ಸ್ 30 ಅಥವಾ ನಿಫ್ಟಿ ನೆಕ್ಸ್ಟ್ 50 ಈ ರೀತಿಯಾದ ಇಂಡೆಕ್ಸ್ ಗಳನ್ನ ನಾವು ETF ತಗೊಳಕ್ ಹೋದ್ರೆ ಡೈವರ್ಸಿಫಿಕೇಶನ್ ಸಿಗುತ್ತೆ. ಇಲ್ಲ ನಮಗೆ ನಿಜವಾಗ್ಲೂ ಯಾವುದೋ ಒಂದು ಕ್ಷೇತ್ರದ ಬಗ್ಗೆ ತುಂಬಾ ಚೆನ್ನಾಗಿ ಐಡಿಯಾ ಇದೆ, ಅದಕ್ಕೆ ಒಳ್ಳೆ ಪೊಟೆನ್ಷಿಯಲ್ ಇದೆ, ಈಗ 10 ವರ್ಷ 20 ವರ್ಷದಲ್ಲಿ ಭಾರತದಲ್ಲಿ ಆ ಸೆಕ್ಟರ್ ಬೆಳೆಯೋ ಪ್ರಮಾಣ ತುಂಬಾ ಜಾಸ್ತಿ ಅಂತ ನಮಗನ್ಸುತ್ತೆ. ಉದಾಹರಣೆಗೆ ನಾವು ಬ್ಯಾಂಕಿಂಗ್ ಇರ್ಬೋದು, IT ಇರ್ಬೋದು, FMCG ಇರ್ಬೋದು, ಎನರ್ಜಿ ಇರ್ಬೋದು, ಈ ತರ ಯಾವುದೇ ಸೆಕ್ಟರ್ ಆಗ್ಲಿ ಅಷ್ಟು ನಮಗೆ ಕನ್ವಿಕ್ಷನ್ ಇತ್ತು ಅಂದ್ರೆ ಆ ಸೆಕ್ಟರ್ ಓರಿಯೆಂಟೆಡ್ ETF ತಗೋಬಹುದು ನಾವು. ನಮ್ಗೆ ಅಷ್ಟು ರಿಸ್ಕ್ ತಗೊಳ್ಳೋದು ಬೇಡ, ಒಂದೇ ಸೆಕ್ಟರ್ ನಲ್ಲಿ ನಮ್ಮ ಎಲ್ಲ ದುಡ್ಡು ಹಾಕೋದು ಬೇಡ ಅಂತಿದ್ರೆ ಬ್ರಾಡ್ ಬೇಸ್ಡ್ ETF ತಗೋಬಹುದು. ನಿಫ್ಟಿ 50 ಅಥವಾ ನಿಫ್ಟಿ 100 ಆ ರೀತಿ ಯಾವುದೇ ETF ಇತ್ತು ಅಂದ್ರೆ ಅದನ್ನ ತಗೋಬಹುದು ಅಂತ ನನಗನ್ಸುತ್ತೆ.
ಸರ್, ಈಗ ಒಂದಿಷ್ಟು ಥಿಮ್ಯಾಟಿಕ್ ETF ಗಳು ಇರ್ತಾವಲ್ಲ, ಅವುಗಳನ್ನ ಯಾವ ರೀತಿ ತಗೊಳ್ಳೋದು ಅಂತ?
ಸರ್, ಈಗ ಥಿಮ್ಯಾಟಿಕ್ ETF ಅಂದ್ರೆ ಅದ್ರಲ್ಲಿ ಒಂದಷ್ಟು ರಿಸ್ಕ್ ಇದೆ ಅಂತ ನಾವು ಮೊದಲೇ ಅರ್ಥ ಮಾಡ್ಕೊಂಡು ಎಂಟರ್ ಆಗ್ಬೇಕಾಗತ್ತೆ. ಉದಾಹರಣೆಗೆ ಇವಾಗ ನಾನು ಹಿಂದಿನ ಸಂಚಿಕೆಗಳಲ್ಲೂ ಹೇಳಿದ್ದೀನಿ, ಡಿಸ್ಕ್ಲೈಮರ್ ಇದು ನನ್ನ ಹೂಡಿಕೆ ಇದ್ರಲ್ಲಿ ಇದೆ, ನಾನು ಹಾಗಾಗಿ ಒಂದು ಎಕ್ಸಾಂಪಲ್ ಆಗಿ ತಗೊಳ್ತಿದ್ದೀನಿ ಹೊರತು ಇದನ್ನ ನೀವು ಯಾರು ಮಾಡಿ ಅಂತ ನಾನು ನಮ್ಮ ವೀಕ್ಷಕರಿಗೆ ಹೇಳ್ತಿಲ್ಲ. ಈಗ ನನಗೆ ವೈಯಕ್ತಿಕವಾಗಿ ಏನನ್ಸುತ್ತೆ, ಕ್ಯಾಪಿಟಲ್ ಮಾರ್ಕೆಟ್ ಇಂಡೆಕ್ಸ್ ಅಂತ ಒಂದು ಇಂಡೆಕ್ಸ್ ಇದೆ. ಅಂದ್ರೆ ಶೇರ್ ಮಾರ್ಕೆಟ್ ಸುತ್ತ ಇರೋ ಸ್ಟಾಕ್ಗಳು, ಶೇರ್ ಮಾರ್ಕೆಟ್ ವಹಿವಾಟಿಗೆ ಬೆಂಬಲವಾಗಿ ನಿಂತಿರುವಂತ ಸ್ಟಾಕ್ಗಳದ್ದು ಒಂದು ಇಂಡೆಕ್ಸ್ ಇದೆ, ಅದು ಕ್ಯಾಪಿಟಲ್ ಮಾರ್ಕೆಟ್ಸ್ ಇಂಡೆಕ್ಸ್ ಅಂತ. ನಾನು ಈ ಕ್ಯಾಪಿಟಲ್ ಮಾರ್ಕೆಟ್ ಇಂಡೆಕ್ಸ್ ನಲ್ಲಿ ಹೂಡಿಕೆ ಮಾಡ್ತಿದ್ದೀನಿ ಮ್ಯೂಚುವಲ್ ಫಂಡ್ ಮೂಲಕ, ETF ಮೂಲಕ. ನನ್ನ ನಂಬಿಕೆ ಏನಂದ್ರೆ, ಭಾರತದ ಸ್ಟಾಕ್ ಮಾರ್ಕೆಟ್ ಇವತ್ತು 4.5-5 ಟ್ರಿಲಿಯನ್ ಡಾಲರ್ ಅಷ್ಟು ಮಾರ್ಕೆಟ್ ಕ್ಯಾಪ್ ಇದ್ದಾಗ, ಭಾರತದ GDP ಸುಮಾರು $4 ಟ್ರಿಲಿಯನ್ GDP ಇದ್ದಾಗ, ಇನ್ನ ಮುಂದಿನ 10 ವರ್ಷದಲ್ಲಿ ಅಥವಾ 20 ವರ್ಷದಲ್ಲಿ ಇದು 10 ಟ್ರಿಲಿಯನ್ಗೆ 15 ಟ್ರಿಲಿಯನ್ ಹೋಗೇ ಹೋಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಆ ನಂಬಿಕೆ ಆಧಾರದ ಮೇಲೆ ಇವತ್ತು ಸ್ಟಾಕ್ ಮಾರ್ಕೆಟ್ ಬೆಳಿಬೇಕು ಅಂದ್ರೆ ಸ್ಟಾಕ್ ಮಾರ್ಕೆಟ್ ವಹಿವಾಟು ನಡೆಸುವಂತ ಸ್ಟಾಕ್ಗಳು ಬೆಳಿಲೇಬೇಕಾಗತ್ತೆ. ಇದು ನನ್ನ ಥಿಯರಿ. ಇದು ನಾನು ಗೆಲ್ಬೋದು ಅಥವಾ ಇದರಿಂದ ಹಣ ಕಳ್ಕೊಬೋದು, ಅದು ಸೆಕೆಂಡ್ರಿ. ಬಟ್ ನನ್ನ ಥಿಯರಿ ಇರೋದ್ರಿಂದ ನೀವು ಏನ್ ಪ್ರಶ್ನೆ ಕೇಳಿದ್ರಿಯಲ್ಲ, ಥಿಮ್ಯಾಟಿಕ್ ಮಾಡೋದು ಸೂಕ್ತವಾ ಅಂತ, ನನಗೆ ನಂಬಿಕೆ ಇದೆ, ನಾನು ರಿಸ್ಕ್ ತಗೊಳಕ್ಕೆ ತಯಾರಿದ್ದೀನಿ, ಅದಕ್ಕೋಸ್ಕರ ನಾನು ಈ ಥೀಮ್ ನಲ್ಲಿ ಹಾಕ್ತಿದ್ದೀನಿ. ಅದೇ ರೀತಿ ಇನ್ಯಾರಿಗೋ ಈಗ ಬ್ಯಾಂಕ್ ನಲ್ಲಿ ತುಂಬಾ ನಂಬಿಕೆ ಇದ್ದು ಅಥವಾ ಬ್ಯಾಂಕ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ನಲ್ಲಿ ನಂಬಿಕೆ ಇದ್ರೆ, ಅಂದ್ರೆ ಬ್ಯಾಂಕ್ಗಳು ಮತ್ತು NBFC ಗಳ ನಂಬಿಕೆ ಇತ್ತು ಅಂದ್ರೆ ಅವ್ರು ಖಂಡಿತ ಆ ಥಿಮ್ಯಾಟಿಕ್ ETF ಅಲ್ಲಿ ಹೂಡಿಕೆ ಮಾಡ್ಬೋದು. ನಾ ಅದನ್ನೇ ಆಗ್ಲೇ ಹೇಳ್ದಂಗೆ ನಮಗ್ ನಿಜವಾಗ್ಲೂ ಕನ್ವಿಕ್ಷನ್ ಇದ್ದು ಇದರ ರಿಸ್ಕ್ಗೆ ನಾವು ಸಬ್ಸ್ಕ್ರೈಬ್ ಆಗಿದ್ರೆ, ಅಂದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೂ ಆ ಹಣ ಕಳ್ಕೊಳ್ಳೋ ತರ ಆದ್ರೂನು ಅದಕ್ಕೆ ನಾವು ತಯಾರಿದೀವಿ ಅನ್ನೋ ರಿಸ್ಕ್ ಇತ್ತು ಅಂದ್ರೆ ಥಿಮ್ಯಾಟಿಕ್ ETF ಗೆ ಖಂಡಿತ ಹೋಗ್ಬೋದು.
ಸರ್, ಈಗ ಸ್ಟಾಕ್ ಮಾರ್ಕೆಟಿಗೆ ಬರ್ಬೇಕಂದ್ರೆ ದುಡ್ಡು ಮಾಡ್ಬೇಕಂತಾನೆ ಬಂದಿರ್ತಾರೆ. ಬಹಳ ಈಸಿಯಾಗಿ ದುಡ್ಡು ಮಾಡ್ಬೋದು, ಕಡಿಮೆ ಸಮಯದಲ್ಲಿ ಹೆಚ್ಚು ಹಣ ಮಾಡ್ಬೇಕನ್ನೋ ಆಸೆ ಎಲ್ರಿಗೂ ಇರುತ್ತೆ. ಈಗ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗೋದು ಸ್ಟಾಕ್ ನಲ್ಲ ಅಥವಾ ETF ನಲ್ಲ?
ಸಾಧಾರಣ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗೋದು ಇಂಡಿವಿಜುವಲ್ ಸ್ಟಾಕ್ಸ್ ನಲ್ಲಿ. ETF ನಲ್ಲಿ ಏನಾಗುತ್ತೆ, ಈಗ ಒಂದು 10 ಸ್ಟಾಕಿನ ETF ಇತ್ತು ಅಂತ ಅನ್ಕೊಂಡ್ರೆ ನಾವು 10ರಲ್ಲಿ 2 ಮಲ್ಟಿ ಬ್ಯಾಗರ್ ಆಗ್ಬೋದು, ಇಲ್ಲ ಅಂತಲ್ಲ. ಆದ್ರೆ 2 ಹಂಗೆ ನೆಲ ಕೂಡ ಕಚ್ಬೋದು. ಒಂದು ಉಳಿದ 6 ಸಾಧಾರಣವಾಗಿ 15, 13, 12% ರಿಟರ್ನ್ಸ್ ಕೊಡ್ಬೋದು. ಸೊ ಒಟ್ಟಾರೆ ಆವರೇಜ್ ತಗೊಂಡಾಗ ಏನಾಗುತ್ತೆ, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಕೊಟ್ಟಿರೋದು ನಿಮ್ಗೆ ಒಟ್ಟಾರೆ ಆವರೇಜ್ ಸ್ವಲ್ಪ ಮಟ್ಟಕ್ಕೆ ಪುಷ್ ಮಾಡುತ್ತೆ ಹೊರತು ನಿಮಗೆ 100 ಪಟ್ಟು ಅಥವಾ 200 ಪಟ್ಟು ರಿಟರ್ನ್ಸ್ ETF ನಲ್ಲಿ ಬರೋ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಆದ್ರೆ ರಿಸ್ಕ್ ಕೂಡ ಅದೇ ರೀತಿ ನಾವು ಪರಿಗಣನೆಗೆ ತಗೋಬೇಕಾಗತ್ತೆ. ಇಂಡಿವಿಜುವಲ್ ಸ್ಟಾಕ್ ನಲ್ಲಿ ಉದಾಹರಣೆಗೆ ನನ್ನ ಹತ್ರ 10 ಲಕ್ಷ ಕ್ಯಾಪಿಟಲ್ ಇದ್ರೆ 10 ಲಕ್ಷ ಇಂಡಿವಿಜುವಲ್ ಸ್ಟಾಕ್ ಅಲ್ಲಿ ಹಾಕಿದ್ರೆ ಅದು 10 ಲಕ್ಷ ಬಹುಶಃ 1 ಕೋಟಿ ಆಗ್ಬೋದು. 10 ಲಕ್ಷ ಕಳ್ಕೊಂಡ್ ಕಳ್ಕೊಂಡ್ ಬರೀ 1 ಲಕ್ಷಕ್ಕೂ ಬರ್ಬೋದು. ಆ ರಿಸ್ಕ್ ಇದ್ದೇ ಇರುತ್ತೆ.
So high risk high returns ಅನ್ನೋದು ನಮಗೆ ಗೊತ್ತೇ ಇದೆ. ಅದಕ್ಕೋಸ್ಕರ ನಾನು ಸಾಮಾನ್ಯ ಹೂಡಿಕೆದಾರರಿಗೆ, ರಿಟೇಲ್ ಹೂಡಿಕೆದಾರರಿಗೆ ಏನ್ ಹೇಳ್ತೀನಿ ಅಂದ್ರೆ, ಅಷ್ಟು ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಹೌದು, ಮಲ್ಟಿ ಬ್ಯಾಗರ್ ಸಿಕ್ಕಿದ್ರೆ ಯಾರಿಗೆ ತಾನೇ ಖುಷಿ ಇರಲ್ಲ, ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ. ಬಟ್ ಮಲ್ಟಿ ಬ್ಯಾಗರ್ ಆಗ್ಬೇಕು ಅಂದ್ಬಿಟ್ಟು ಇರೋ ದುಡ್ಡೆಲ್ಲ ಒಂದೇ ಸ್ಟಾಕ್ ಮೇಲೆ ಹಾಕಿ ಅದೇನೋ ಕಾರಣಾಂತರಗಳಿಂದ ಆ ಸ್ಟಾಕ್ ನೆಲ ಕಚ್ತು ಅಂದ್ರೆ ನಮ್ಮ ಇಡೀ ಕ್ಯಾಪಿಟಲ್ ಒಂಥರ ಅಳಿಸ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಮಲ್ಟಿ ಬ್ಯಾಗರ್ನ ಹುಡ್ಕೊಂಡು ಹೋಗೋದ್ ಬೇಡ. ಮಲ್ಟಿ ಬ್ಯಾಗರ್ ಅದಾಗದೇ ಆಯ್ತು ಅಂದ್ರೆ ಸಂತೋಷ, ಇಲ್ಲ ಅಂದ್ರೆ 12, 13, 15% ಆನ್ಯುಯಲ್ ರಿಟರ್ನ್ಸ್ ಬಂದಾಗ CAGR ಬರ್ತಿದ್ರೆ 20, 25, 30 ವರ್ಷದ ಟೆನ್ಯೂರ್ ನಲ್ಲಿ ಅದೇ ತುಂಬಾ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಸೊ ಹಾಗಾಗಿ ಮಲ್ಟಿ ಬ್ಯಾಗರ್ ಅಂತ ಹುಡ್ಕೊಂಡು ಹೋಗೋದು ಕಷ್ಟ ಅಂತ ನನ್ಗನ್ಸುತ್ತೆ.
ಸರ್, ಈಗ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಬಹಳಷ್ಟು ರಿಸರ್ಚ್ ಮಾಡ್ತೀವಿ, ಅದು ಇದು ಅನಾಲಿಸಿಸ್ ಮಾಡಿ ನೋಡ್ತೀವಿ. ಈಗ ETF ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಅದನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಬೇಕು, ಅದಕ್ಕೇನಾದ್ರು ಮೆಥಡ್ ಇದಾವ ಅಂತ?
ETF select ಮಾಡ್ಬೇಕಂದ್ರೆ ತುಂಬಾ ರಿಸರ್ಚ್ ಅಂತ ಏನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಇದೊಂದು ಬುಟ್ಟಿ ಆಗ್ಲೇನೆ ಅದೊಂದು ಮ್ಯೂಚುವಲ್ ಫಂಡ್ ಕಂಪನಿ ಆಗ್ಲಿ ಅಥವಾ NSE BSE ಕಡೆಯಿಂದ ಕ್ರಿಯೇಟ್ ಮಾಡಿ ಇಟ್ಟಿರ್ತಾರೆ. ಆ ಬುಟ್ಟಿನಲ್ಲಿರೋ ಸ್ಟಾಕ್ಗಳನ್ನ ಒಂದ್ಸಲ ನೋಡಿ ನಾವು ನಮ್ಮ ರಿಸ್ಕ್ ಪ್ರೊಫೈಲ್ಗೆ ಅನುಗುಣವಾಗಿ ಆ ಸ್ಟಾಕ್ಗಳಿದೆಯಾ ಅಥವಾ ಆ ಸೆಕ್ಟರ್ ಇದೆಯಾ, ಆ ಥೀಮ್ ಇದೆಯಾ ಅಂತ ಅನಾಲಿಸಿಸ್ ಮಾಡಿದ್ರೆ ಸಾಕಾಗತ್ತೆ. ತುಂಬಾ ಡೀಪ್ ಆಗಿ ಒಂದೊಂದು ಸ್ಟಾಕ್ ಇಂದು ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ, ನಿಜವಾಗ್ಲೂ ETF ತಗೋಬೇಕಾ ಅನ್ನೋಷ್ಟು ನಾವು ಅನಾಲಿಸಿಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ನಮ್ಮ ಶ್ರಮ ಕಡಿಮೆ ಇರುತ್ತೆ ETF ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಹೂಡಿಕೆ ಮಾಡಿದಾಗ. ಅದೇ ಇಂಡಿವಿಜುವಲ್ ಆಗಿ ಮಾಡಿದಾಗ ನಾವು ಸಾಕಷ್ಟು ರಿಸರ್ಚ್ ಮಾಡೇ ಹೂಡಿಕೆ ಮಾಡ್ಬೇಕಾಗುತ್ತೆ.
ಸರ್, ಈಗ ವಾರೆನ್ ಬಫೆಟ್ ಕೂಡ ಸಾಮಾನ್ಯ ಜನರಿಗೆ ETF ಅಥವಾ ಇಂಡೆಕ್ಸ್ ಫಂಡ್ ಒಳ್ಳೇದು ಅಂತಾರೆ, ಅದು ಯಾಕೆ ಅಂತ ಹೇಳ್ಬೋದಾ?
ಸರ್, ಅದಕ್ಕೆ ಎರಡು ಮುಖ್ಯವಾದ ಕಾರಣಗಳಿದೆ. ಒಂದು, ನಾವು ನಮ್ಮ ತಗುಲುವ ವೆಚ್ಚ ಅಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಏನ್ ಕರಿತೀವಲ್ಲ ನಾವು, ETF ಗಳಲ್ಲಿ ಸಾಧಾರಣ ಎಕ್ಸ್ಪೆನ್ಸ್ ರೇಷಿಯೋ ಬಹಳ ಕಡಿಮೆ ಇರುತ್ತೆ. ಯಾಕೆಂದ್ರೆ ಫಂಡ್ ಮ್ಯಾನೇಜರ್ ಕೂತು ಮಾಡುವಂಥದ್ದು ಏನಿರಲ್ಲ. ಉದಾಹರಣೆಗೆ ನಿಫ್ಟಿ ಬ್ಯಾಂಕ್ ETF ಇತ್ತು ಅಂದ್ರೆ, ಅಥವಾ Nifty private bank ETF, Nifty PSU bank ETF ಅಥವಾ ನಿಫ್ಟಿ CPSE ETF, ಈ ತರ ಬೇರೆ ಬೇರೆ ETF ಗಳಿತ್ತು ಅಂದ್ರೆ ಫಂಡ್ ಮ್ಯಾನೇಜರ್ ಕೂತು ಮಾಡೋ ಕೆಲಸ ಏನೂ ಇಲ್ಲ. ಯಾಕೆಂದ್ರೆ ಯಾವ್ಯಾವ ಸ್ಟಾಕ್ ನಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಹೂಡಿಕೆ ಮಾಡಬೇಕು ಅಂತ ನಿಫ್ಟಿ ಅಥವಾ NSE ಕಡೆಯಿಂದಾನೇ ತೀರ್ಮಾನ ಆಗೋಗಿರುತ್ತೆ ಇಂಡೆಕ್ಸ್ ಸೃಷ್ಟಿ ಮಾಡಿದಾಗ. ಈ ETF ಏನ್ ಮಾಡುತ್ತೆ, ಆ ಇಂಡೆಕ್ಸ್ ನ ಕಾಪಿ ಮಾಡ್ಕೊಂಡು ಜೆರಾಕ್ಸ್ ಮಿಷಿನ್ ಅಲ್ಲಿ ಕಾಪಿ ಮಾಡ್ದಂಗೆ ಆ ಇಂಡೆಕ್ಸ್ ಅಲ್ಲಿ ಏನು ಸ್ಪ್ಲಿಟ್ ಹೇಳಿರುತ್ತೋ ಅದೇ ಸ್ಪ್ಲಿಟ್ ನ ETF ನಲ್ಲಿ ಮಾಡ್ಬೇಕಾಗತ್ತೆ. ಹಾಗಾಗಿ ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರುತ್ತೆ, ಅಂದ್ರೆ ಖರ್ಚಿಲ್ಲ. ಇದಕ್ಕೊಂದು ಟೀಮ್ ಇಟ್ಕೊಂಡು, ರಿಸರ್ಚ್ ಟೀಮ್ ಇಟ್ಕೊಂಡು ಅವರು ಫಂಡ್ ನಡೆಸಬೇಕು ಅನ್ನೋದು ಇಲ್ಲದೆ ಇರೋದ್ರಿಂದ ಒಂದು ಖರ್ಚು ಕಡಿಮೆ ಇರುತ್ತೆ. ಎರಡನೇದು, ನಾವೀಗಾಗಲೇ ಇಂಡೆಕ್ಸ್ ನಲ್ಲಿ ಹೂಡಿಕೆ ಮಾಡೋದ್ರಿಂದ ನಮಗೆ ಇಂಡಿವಿಜುವಲ್ ಸ್ಟಾಕ್ಸ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೆ ವಾರನ್ ಬಫೆಟ್ ಅವ್ರು ಏನ್ ಹೇಳ್ತಾರೆ ಅಥವಾ ಇವನ್ ಭಾರತದಲ್ಲಿ ದಿಗ್ಗಜ ಹೂಡಿಕೆದಾರರು ಏನ್ ಹೇಳ್ತಾರೆ ಅಂದ್ರೆ, ನಿಮಗೆ ಸಮಯ ಕೊಡಕ್ ಆಗದೆ ಇದ್ದಾಗ ಅಥವಾ ನಿಮಗೆ ಆ ಫೀಲ್ಡ್ ನಲ್ಲಿ ಎಕ್ಸ್ಪರ್ಟೈಸ್ ಇಲ್ಲದೆ ಇದ್ದಾಗ ಕಣ್ಣು ಮುಚ್ಕೊಂಡು ಒಂದೆರಡು ಇಂಡೆಕ್ಸ್ ಫಂಡ್ಗಳು ತಗೊಂಡು ಅಲ್ಲಿ ಹೂಡಿಕೆ ಮಾಡಿ, ಇಂಡೆಕ್ಸ್ ETF ನಲ್ಲಿ ಹೂಡಿಕೆ ಮಾಡಿ, ಲಾಂಗ್ ಟರ್ಮ್ ಅಲ್ಲಿ ನಿಮಗೆ ಅದಾಗ್ಲೇ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ಅಂತ ಹೇಳ್ತಾರೆ. ಅದು ನಾನು ಖಂಡಿತ ಒಪ್ತೀನಿ ಸರ್.
ಸರ್, ಈಗ ಮಾರ್ಕೆಟ್ ಕ್ರಾಶ್ ಆದಾಗ ಸಿಂಗಲ್ ಸ್ಟಾಕ್ ತಗೊಂಡವ್ರಿಗೆ ಎಫೆಕ್ಟ್ ಆಗುತ್ತೆ. ಬಟ್ ETF ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎಫೆಕ್ಟ್ ಕಡಿಮೆ ಇರುತ್ತೆ ಅಥವಾ ಆಗೋದೇ ಇಲ್ವಾ?
ಇಲ್ಲ, ಎಫೆಕ್ಟ್ ಕಡಿಮೆ ಇರುತ್ತೆ, ಖಂಡಿತ ಎಫೆಕ್ಟ್ ಆಗತ್ತೆ. ಯಾಕೆಂದ್ರೆ ಈಗ ಯಾವ್ದೋ ಒಂದು ETF ನಲ್ಲಿ 5 bank, 5 IT company, 5 FMCG company ಇದೆ ಅಂತ ಅನ್ಕೊಳ್ಳೋಣ. ಯಾಕಂದ್ರೆ ಭಾರತದಲ್ಲಿರೋ 3 ದೊಡ್ಡ ಸೆಕ್ಟರ್ಗಳಿದು. ಈ ETF ನಲ್ಲಿ 5 ಬ್ಯಾಂಕು, 5 IT, 5 FMCG ಇದ್ದಾಗ, ಉದಾಹರಣೆಗೆ IT ಕುಸಿತ ಹೋಯ್ತು ಒಟ್ಟಾರೆ ಭಾರತದಲ್ಲಾಗ್ಲಿ ಅಥವಾ ವಿಶ್ವದ ಇದರಲ್ಲಿ IT ಕುಸಿತ ಹೋಯ್ತು ಅಂದ್ರೆ ನಮ್ಮ ETF ನಲ್ಲೂ ಸುಮಾರು 35% IT ನೇ ಇರೋದ್ರಿಂದ ನಮ್ಗೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಅದೇ ರೀತಿ ಬ್ಯಾಂಕ್ ಸ್ಟಾಕ್ಸ್ ಕುಸಿತ ಹೋಯ್ತು ಅಂದ್ರೆ ನಾವಿಲ್ಲಿ 5 ಬ್ಯಾಂಕ್ ಸ್ಟಾಕ್ ಇದೆ ನಮ್ಮ ETF ನಲ್ಲಿ, ಮತ್ತೆ ನಮ್ಮ ಒಟ್ಟಾರೆ 35% ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಸೊ ರಿಸ್ಕ್ ಇಲ್ಲ ಅಂತಲ್ಲ, ಬಟ್ ಏನಾಗುತ್ತೆ, ರಿಸ್ಕ್ ಡೈವರ್ಸಿಫೈ ಆಗುತ್ತೆ. ಈಗ IT ಬೀಳ್ತಿದ್ದಾಗ ಈ ETF ಉದಾಹರಣೆ ತಗೊಂಡ್ರೆ, ಈಗ IT ಬೀಳ್ತಿದ್ದಾಗ ಬ್ಯಾಂಕ್ ಅಥವಾ FMCG ಚೆನ್ನಾಗಿ ನಡೀತಿದ್ರೆ ಅದು ಸ್ವಲ್ಪ ಹಿಡಿದಿಟ್ಕೊಳ್ಳುತ್ತೆ, ಅಥವಾ ಬ್ಯಾಂಕ್ ಬೀಳ್ತಿದ್ದಾಗ IT ಮತ್ತೆ FMCG ಹಿಡಿದಿಟ್ಕೋಬಹುದು. ಮೂರು ಸೆಕ್ಟರ್ ಕುಸಿತ ಹೋಯ್ತು ಅಂದ್ರೆ ಅದು ಒಟ್ಟಾರೆ ಮಾರ್ಕೆಟಿನ ಮೇಜರ್ ಬೇರ್ ಮಾರ್ಕೆಟ್ ಅಥವಾ ಮೇಜರ್ ಕರೆಕ್ಷನ್ ಅಂತ ಅನ್ಕೋಬಹುದು. ಸೊ ಹಾಗಾಗಿ ETF ನಲ್ಲಿ ಇನ್ನೊಂದು ಅಡ್ವಾಂಟೇಜ್ ನಮ್ಗೆ ಏನಿದೆ ಅಂದ್ರೆ ಆಟೋಮೆಟಿಕ್ ಆಗಿ ಡೈವರ್ಸಿಫಿಕೇಶನ್ ಆಗಿರುತ್ತೆ. ಹಾಗಾಗಿ ನಮ್ಮ ಒಟ್ಟಾರೆ ರಿಸ್ಕ್ ಕೂಡ ಸ್ವಲ್ಪ ಕಡಿಮೆನೇ ಇರುತ್ತೆ.
ಸರ್, ಈಗ ಇನ್ವೆಸ್ಟ್ ಮಾಡೋರು ಕೆಲವರು ಡಿವಿಡೆಂಡ್ ಅಥವಾ ಪ್ಯಾಸಿವ್ ಇನ್ಕಮ್ಗೋಸ್ಕರ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸಿಂಗಲ್ ಸ್ಟಾಕ್ಸ್ ಕೊಡುವಷ್ಟು ಡಿವಿಡೆಂಡ್ ಅನ್ನ ETF ಗಳು ಕೊಡ್ತಾವ ಅಂತ?
ಬಹುಶಃ ಕೊಡಲ್ಲ. ಆಮೇಲೆ ಸಿಂಗಲ್ ಸ್ಟಾಕ್ಸ್ ನಲ್ಲೂ ಅಷ್ಟೇ, ಈಗ ನಾವು ನಮ್ಮ ಫ್ಯೂಯಲ್ ಓರಿಯೆಂಟೆಡ್ ಸ್ಟಾಕ್ಸ್, ಈಗ ಭಾರತ್ ಪೆಟ್ರೋಲಿಯಂ, HP ಈ ತರದ್ದು, ಇಂಡಿಯನ್ ಆಯಿಲ್ ಈ ತರದ್ದು ಕಂಪನಿಗಳು ನೋಡಿದ್ರೆ ಅವರು ಡಿವಿಡೆಂಡ್ ಜಾಸ್ತಿ ಕೊಡ್ತಾರೆ. ಮತ್ತೆ IT ಕಂಪನಿಗಳು ಡಿವಿಡೆಂಡ್ ಜಾಸ್ತಿ ಕೊಡ್ತಾರೆ. ಯಾಕಂದ್ರೆ IT ಕಂಪನಿಗಳು ಸುತ್ತ ಇರೋ ಚರ್ಚೆನೇ ಅದು, ಅವರು ಸಾಕಷ್ಟು ಹಣನ ಡಿವಿಡೆಂಡ್ ಆಗಿ ಶೇರ್ ಹೋಲ್ಡರ್ಗಳಿಗೆ ವಾಪಸ್ ಕೊಡ್ತಾರೆ ಅನ್ನೋದು. ಬಟ್ ಎಲ್ಲಾ ಸೆಕ್ಟರು ಡಿವಿಡೆಂಡ್ ತುಂಬಾ ಕೊಡಲ್ಲ. ಈಗ ಸಾಕಷ್ಟು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲೇ ತುಂಬಾ ಡಿವಿಡೆಂಡ್ ಏನು ಬರಲ್ಲ. ಸೊ ಡಿವಿಡೆಂಡ್ ಈಲ್ಡ್ ಎಷ್ಟು ಸಿಗುತ್ತೆ ಅನ್ನೋ ಪಾಯಿಂಟ್ ಇಟ್ಕೊಂಡು ನಾವು ETF ನಲ್ಲಿ ಹೂಡಿಕೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅದು ಬರೋ ಡಿವಿಡೆಂಡ್ ಈಲ್ಡ್ ಕೂಡ ಕಡಿಮೆನೇ ಇರುತ್ತೆ. ಆಮೇಲೆ ಒಟ್ಟಾರೆ ಯೋಚನೆ ಮಾಡಿದ್ರೆ ಡಿವಿಡೆಂಡ್ ಹೇಗಿದ್ರು ರೀಇನ್ವೆಸ್ಟ್ ಆಗೇ ಆಗತ್ತೆ. ಈಗ ಡಿವಿಡೆಂಡ್ ನಮ್ ಕೈಗೆ ಕೊಟ್ರೆ ನಮ್ಮ ಕೈಗೆ ಕ್ಯಾಶ್ ಬಂತು ಅಂತ ಅರ್ಥ. ಅದೇ ನಮ್ ಕೈ ಕೊಡ್ಲಿಲ್ಲ ಅಂದ್ರೆ ಅದ್ರೊಳಗೆ ಮತ್ತೆ ರೀಇನ್ವೆಸ್ಟ್ ಆಗುತ್ತೆ ಅಂತ. ಸೊ ಡಿವಿಡೆಂಡ್ ಈಲ್ಡ್ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೋಬಾರ್ದು. ಬಟ್ ನಿಮ್ ಪ್ರಶ್ನೆಗೆ ಉತ್ತರ ಏನಂದ್ರೆ, ಬಹುಶಃ ಇಂಡಿವಿಜುವಲ್ ಡಿವಿಡೆಂಡ್ ಓರಿಯೆಂಟೆಡ್ ಸ್ಟಾಕ್ಸ್ ನಲ್ಲಿ 3, 5, 8% ತನಕ ಡಿವಿಡೆಂಡ್ ಈಲ್ಡ್ ಬಂದಿರೋದು ನಾವು ಹಿಂದೆ ನೋಡಿದೀವಿ. ETF ನಲ್ಲಿ ಬಹುಶಃ ಅಷ್ಟು ಬರಲ್ಲ.
ಸರ್, ಈಗ ETF ಅಂದ್ರೆ ಒಂದಿಷ್ಟು ಕಂಪನಿಗಳ ಬುಟ್ಟಿ ಅಂತ ನೀವು ಹೇಳಿದ್ರೆ, ಅದರಲ್ಲಿ ಒಂದಿಷ್ಟು ಕಂಪನಿಗಳ ಮೇಲೆ ETF ನವರು ಹೂಡಿಕೆ ಮಾಡ್ತಾರೆ. ಅಲ್ಲಿ ಒಂದು ಕಂಪನಿ ಹಾಳಾದ್ರೆ ಅವರೇ ಅಲ್ಲಿ ಅದನ್ನ ಲಿಸ್ಟ್ ಇಂದ ತೆಗೆದಾಕ್ತಾರೆ. ಅದು ಯಾವ ರೀತಿ ವರ್ಕ್ ಆಗುತ್ತೆ?
ಹೌದು, ಈಗ ಏನಾಗುತ್ತೆ, ಅದ್ರ ಈಗ ಒಂದು 15 ಕಂಪನಿಗಳ ಲಿಸ್ಟ್ ಇರುತ್ತೆ ಒಂದು ಯಾವ್ದೋ ಇಂಡೆಕ್ಸ್ ನಲ್ಲಿ ಅಂತ ಅನ್ಕೊಂಡ್ರೆ, ಇದು ಇಂಡೆಕ್ಸ್ ETF ಆಗಿತ್ತು ಅಂದ್ರೆ ಯಾವ್ದಾದ್ರು ಒಂದು ಕಂಪನಿ ಮೊದಲನೇದಾಗಿ ಇಂಡೆಕ್ಸ್ ETF ನಲ್ಲಿ ಅಥವಾ ಇಂಡೆಕ್ಸ್ ಇನ್ವೆಸ್ಟಿಂಗ್ ಅಲ್ಲಿ ಅಡ್ವಾಂಟೇಜ್ ಏನಂದ್ರೆ, ಯಾವ್ದಾದ್ರು ಒಂದು ಕಂಪನಿ ಪೂರ್ತಿ ನೆಲ ಕಚ್ಚೋದ್ ಬೇಕಾಗಿಲ್ಲ. ಒಂದು ಕಂಪನಿ ಇಳಿಜಾರ್ನಲ್ಲಿದೆ, ಒಂದು ಕಂಪನಿಯ ಫಂಡಮೆಂಟಲ್ಸ್ ಕುಸಿತಾ ಇದೆ, ಅಥವಾ ಕಂಪನಿಯ ಪ್ರಮೋಟರ್ಗಳು ಏನೋ ತರಲೆ ಮಾಡ್ತಿದ್ದಾರೆ, ಈ ತರದೆಲ್ಲ ಅನ್ಸ್ದಾಗ ಇಂಡೆಕ್ಸ್ ಇಂದಲೇ ತೆಗೆದು ಬಿಡ್ತಾರೆ ಅವರು. ಇಂಡೆಕ್ಸ್ ಇಂದ ತೆಗೆದ ತಕ್ಷಣ ಏನಾಗುತ್ತೆ, ಆಟೋಮೆಟಿಕ್ ಆಗಿ ETF ಇಂದಲೂ ಅದು ಎಕ್ಸಿಟ್ ಆಗುತ್ತೆ, ಮತ್ತೆ ಬೇರೆ ಹೊಸದೊಂದು ಸ್ಟಾಕ್ ಅದನ್ನ ರಿಪ್ಲೇಸ್ ಮಾಡುತ್ತೆ. ಸೊ ಹಾಗಾಗಿ ಸೊನ್ನೆಗೆ ಹೋಗೋ ತನಕ ಯಾರು ಕಾಯಲ್ಲ ಇಂಡೆಕ್ಸ್ ಇನ್ವೆಸ್ಟಿಂಗ್ ಅಲ್ಲಾಗ್ಲಿ ETF investing ಅಲ್ಲಾಗ್ಲಿ. ಅದೊಂದು ಅಡ್ವಾಂಟೇಜ್ ಇದೆ. ಬಟ್ ಒಟ್ಟಾರೆ ಅವ್ರಿಗೆ ಕಂಪನಿ ಚೆನ್ನಾಗಿ ನಡೀತಿಲ್ಲ ಅಂತ ಅನ್ಸಿದ್ರೆ ಎನಿ ಪಾಯಿಂಟ್ ಆಫ್ ಟೈಮ್ ಅದನ್ನ ರಿಪ್ಲೇಸ್ ಮಾಡಿ ಬೇರೆ ಕಂಪನಿ ತರ್ತಾರೆ ಅಲ್ಲಿಗೆ.
ಈಗ ಸರ್, ಕೊನೆಯದಾಗಿ ಈಗ ನನಗೆ ನನ್ನ ಪೋರ್ಟ್ಫೋಲಿಯೋದಲ್ಲಿ 80% ಅನ್ನ ನಾವು ಇಟಿಎಫ್ ಹಾಕ್ತಿವಿ. ಮತ್ತೆ ರಿಸ್ಕ್ ತಗೊಳಕ್ ಏನಾದ್ರು ಇಷ್ಟ ಇದ್ರೆ ಇನ್ನ 20% ಅನ್ನ ಸಿಂಗಲ್ ಸ್ಟಾಕ್ ನಲ್ಲಿ ಹೂಡಿಕೆ ಮಾಡ್ಬೋದಾ?
ಖಂಡಿತ ಮಾಡ್ಬೋದು. ಯಾಕಂದ್ರೆ ನೀವು 80% ನೀವು ಆಗ್ಲೇ ರಿಲೇಟಿವ್ಲಿ ಸೇಫ್ ಅನ್ನೋ ಕಡೆ ಪಾರ್ಕ್ ಮಾಡ್ತಿದ್ದೀರಾ. ಅಂದ್ರೆ ಏನೋ ಲಾಂಗ್ ಟರ್ಮ್ ತಗೊಳ್ತಿದ್ದೀರಾ. ಇಟಿಎಫ್ ನಲ್ಲಿ ದೊಡ್ಡ ಇಂಡೆಕ್ಸ್ ಇಟಿಎಫ್ ಆಗ್ಲಿ ಅಥವಾ ಯಾವುದೋ ಒಂದು ಗೊತ್ತಿರೋ ಸೆಕ್ಟರ್ ನಲ್ಲಿ ಹೂಡಿಕೆ ಮಾಡ್ತಿದ್ದೀರಾ. ಇನ್ನು ಉಳಿದ 20% ನೀವು ರಿಸ್ಕ್ ತಗೊಳ್ತೀರಾ. ಯಾಕಂದ್ರೆ ನಿಮ್ಗೆ ಅಲ್ಲಿ ಇನ್ನೇನೋ ಮಲ್ಟಿ ಬ್ಯಾಗರ್ ಸಿಗುತ್ತೆ ಅನ್ನೋದೊಂದು ಆಸೆ ಇರ್ಬೋದು, ಅಥವಾ ನಿಮಗೇನೋ ನಂಬಿಕೆ ಇರ್ಬೋದು, ಓಕೆ ಈ ಸೆಕ್ಟರ್ ನಲ್ಲಿ ಅಥವಾ ಈ ಕಂಪನಿಯಲ್ಲಿ ನನಗೆ ನಿಜವಾಗ್ಲೂ ಈ ಕಂಪನಿಗೆ ಭವಿಷ್ಯ ಇದೆ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಈ ಕಂಪನಿ ನಾವು ಹೂಡಿಕೆ ಮಾಡ್ಬೇಕು ಅಂದ್ರೆ ಉಳಿದ 20% ಅಲ್ಲಿ ನನ್ನ ಅನಿಸಿಕೆ ಏನಂದ್ರೆ ಇಡೀ 20% ಒಂದೇ ಸ್ಟಾಕ್ ಹಾಕಕ್ ಬದಲು 20% 4 ಸ್ಟಾಕ್ ಹಾಕ್ಬೋದು. ಯಾಕಂದ್ರೆ ಒಂದು ಥಂಬ್ ರೂಲ್ ತರ ಹೇಗ್ ತಗೋಬೇಕು ನಾವು ಅಂದ್ರೆ, ನಮ್ಮ ಒಟ್ಟಾರೆ ಹೂಡಿಕೆ ಲೆಕ್ಕ ತಗೊಂಡಾಗ ಒಂದು ಕಂಪನಿ ಮೇಲೆ 5% ಗಿಂತಲೂ ಜಾಸ್ತಿ ಹೂಡಿಕೆ ಮಾಡಬಾರ್ದು. ತುಂಬಾ ಕನ್ವಿಕ್ಷನ್ ಇರೋರು ಮಾಡಿದ್ದಾರೆ. ನನಗೆ ಗೊತ್ತಿರೋ ಸಾಕಷ್ಟು ಜನ ಕಾನ್ಸಂಟ್ರೇಟೆಡ್ ಪೋರ್ಟ್ಫೋಲಿಯೋ ಅಂತ ಕರಿತೀವಿ. ಅವ್ರೇನ್ ಮಾಡಿರ್ತಾರೆ, 5 ಕಂಪನಿಗಳು ಮಾತ್ರ ಇಟ್ಕೊಂಡಿರ್ತಾರೆ. ಈಗ 5 ಕೋಟಿ ಹಾಕಿರೋರು 5 ಕಂಪನಿ ಇಟ್ಕೊಂಡು ಒಂದೊಂದು ಕಂಪನಿಲೂ ಸುಮಾರು 1 ಕೋಟಿ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರೋದು ನಾವು ಆನ್ಲೈನ್ ಅಲ್ಲಿ ಬೇರೆ ಕಡೆ ನೋಡ್ತಿರ್ತೀವಿ. ಬಟ್ ಸಾಮಾನ್ಯ ಹೂಡಿಕೆದಾರರು 5 ಒಟ್ಟಾರೆ ಈಗ ನಾವು ಎಷ್ಟು ಹೂಡಿಕೆ ಮಾಡ್ತೀವಲ್ಲ ಅದ್ರಲ್ಲಿ 5% ಗಿಂತಲೂ ಜಾಸ್ತಿ ಒಂದೊಂದು ಕಂಪನಿಲಿ ಹಾಕೋದ್ ಬೇಡ. ಸೊ ಒಟ್ಟಾರೆ ನಾವು 100 ರೂಪಾಯಿನಲ್ಲಿ ನೀವೇನ್ ಹೇಳಿದ್ರೆ 80 ರೂಪಾಯಿ ಇಟಿಎಫ್ ಹಾಕ್ತಿವಿ, ಇನ್ನು 20 ರೂಪಾಯಿ ಉಳಿದಿದೆ ಅಂದ್ರೆ 20 ರೂಪಾಯಿನ ಮತ್ತೆ 4 ಕಂಪನಿಗೆ ಹಾಕೋದು 5-5 ರೂಪಾಯಿ ತರ, ಅದು ಸೂಕ್ತ ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ನಿಮ್ಮ ವಿಷಯಕ್ಕೆ ಬರ್ತೀನಿ. ನಿಮ್ಮ ಹತ್ರ ಸಿಂಗಲ್ ಸ್ಟಾಕ್ಸ್ ಹೆಚ್ಚಿದವೋ ಇಟಿಎಫ್ ಹೆಚ್ಚಿದವೋ ಸರ್ ನೀವು ಪೋರ್ಟ್ಫೋಲಿಯೋದಲ್ಲಿ?
ಸರ್, ಖಂಡಿತ ನನ್ನ ಹತ್ರ ಸಿಂಗಲ್ ಸ್ಟಾಕ್ಸ್ ಹೆಚ್ಚಿದೆ. ಅದು ನಾನು ಸಾಕಷ್ಟು ತಪ್ಪುಗಳು ಮಾಡಿ ಏಳು ಬೀಳುಗಳು ನೋಡ್ಕೊಂಡು ಮಾಡಿರೋದ್ರಿಂದ ಇವತ್ತಿಗೂ ಸಾಕಷ್ಟು ಸ್ಟಾಕ್ಗಳು ಲಾಸ್ ನಲ್ಲಿ ಕೂತಿದೆ. ನಾನು ಅದಕ್ಕೆ ಮತ್ತೆ ಬೇರೆ ಸ್ಟ್ರಾಟಜಿ ಮಾಡಿ ಎಕ್ಸಿಟ್ ಆಗೋ ಕಡೆ ಗಮನ ಕೊಡ್ತಾ ಇದ್ದೀನಿ. ಬಟ್ ಒಟ್ಟಾರೆ ನನ್ನ ಇವತ್ತಿನ ಕಳೆದ ಬಹುಶಃ 4-5 ವರ್ಷದ ನನ್ನ ಫೋಕಸ್ ಹೇಗಿದೆ ಅಂದ್ರೆ, ಆದಷ್ಟು ನಾನು ಇಟಿಎಫ್ ಅಥವಾ ಮ್ಯೂಚುವಲ್ ಫಂಡ್ ಮೂಲಕನೇ ಹೂಡಿಕೆ ಹೆಚ್ಚಿಸ್ಕೊಂಡು ಹೋಗ್ತಿದ್ದೀನಿ. ಸಿಂಗಲ್ ಸ್ಟಾಕ್ಗಳು ಚೆನ್ನಾಗಿರೋದಿದೆ. ಈಗ ಉದಾಹರಣೆಗೆ ಮತ್ತೆ ಡಿಸ್ಕ್ಲೈಮರ್ ಇದು, ದೊಡ್ಡ ದೊಡ್ಡ ಬ್ಯಾಂಕ್ಗಳು, ದೊಡ್ಡ ದೊಡ್ಡ IT ಕಂಪನಿಗಳು, ದೊಡ್ಡ FMCG ಕಂಪನಿಗಳು, ದೊಡ್ಡ ಎನರ್ಜಿ ಕಂಪನಿಗಳು, ಈ ರೀತಿ ಕಂಪನಿಗಳು ಸಿಂಗಲ್ ಸ್ಟಾಕ್ಸ್ ಕೂಡ ಇದಾವೆ ನನ್ನ ಹತ್ರ. ಬಟ್ ಸಿಂಗಲ್ ಸ್ಟಾಕ್ ಇದ್ ಮಾತ್ರಕ್ಕೆ ಅದು ಮಲ್ಟಿ ಬ್ಯಾಗರ್ ಆಗುತ್ತೆ ಅನ್ನೋ ಭ್ರಮೆನಲ್ಲೂ ನಾನು ಹೂಡಿಕೆ ಮಾಡ್ತಿಲ್ಲ. ಅಥವಾ ಆತರ ಭ್ರಮೆ ಇತ್ತು ಹೂಡಿಕೆ ಮಾಡ್ತಿದ್ದ ಶುರು ಮಾಡಿದ ಕಾಲದಲ್ಲಿ, ಬಟ್ ಇತ್ತೀಚೆಗೆ ಇಲ್ಲ ಅದು. ಸೊ ನನ್ನ ಕ್ಲಿಯರ್ ಫೋಕಸ್ ಇವತ್ತಿಗೆ ಭಾರತದ ಮಾರ್ಕೆಟ್ ಆಗಿರ್ಲಿ ಅಥವಾ ಅಮೆರಿಕಾ ಮಾರ್ಕೆಟ್ ಆಗಿರ್ಲಿ, ಒಂದಷ್ಟು ಡೈರೆಕ್ಟ್ ಇನ್ವೆಸ್ಟಿಂಗ್ ಮಾಡ್ತೀನಿ. ಬಟ್ ಬಹುತೇಕ ನಾನು ಇಟಿಎಫ್ ಮ್ಯೂಚುವಲ್ ಫಂಡ್ ಮೂಲಕನೇ ಇವತ್ತಿಗೂ ಹೂಡಿಕೆ ಹೆಚ್ಚಿಸ್ಕೊಂಡು ಹೋಗಿರೋದು ನಾನು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಸಿಂಗಲ್ ಸ್ಟಾಕ್ ಮತ್ತು ಇಟಿಎಫ್ ನಲ್ಲಿ ಯಾವುದು ಬೆಸ್ಟ್ ಇನ್ವೆಸ್ಟರ್ಗಳಿಗೆ, ಅದರಲ್ಲೂ ಹೊಸ ಇನ್ವೆಸ್ಟರ್ಗಳಿಗೆ ಯಾವುದು ಬೆಸ್ಟ್ ಅಂತ ಬಹಳ ವಿವರವಾಗಿ ಸಿಂಪಲ್ ಆಗಿ ತಿಳಿಸ್ಕೊಟ್ರಿ. ಇದು ನಮ್ಮ ವೀಕ್ಷಕರಿಗೂ ಅನುಕೂಲ ಆಗಿರುತ್ತಂತೆ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಟಾಪಿಕ್ ಜೊತೆ ನಿಮ್ ಜೊತೆ ಮಾತಾಡೋಕೆ ನಾನು ಬರ್ತೀನಿ. Thank you sir.
ನಮಸ್ಕಾರ ಸರ್.